Vikrutha Loka YouTube ಚಾನೆಲ್ಗೆ ಸ್ವಾಗತ. ದಯವಿಟ್ಟು ನಮ್ಮನ್ನು ಬೆಂಬಲಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಒತ್ತಿರಿ. ಇಂದಿನ ವಿಷಯ: ಮಳೆಯಲಿ ಜೊತೆಯಲಿ ಕದ್ದು ಮುಚ್ಚಿ ಮಹಡಿ ಮೇಲೆ ಕಿಸ್ಸಿಂಗ್, ರೋಮ್ಯಾನ್ಸ್ ವಿಡಿಯೋ viral. ಮಳೆಯಲಿ ಜೊತೆಯಲಿ ಮಹಡಿ ಮೇಲೆ ಕೌಂಪೌಂಡ್ ದಾಟಿದ ಚುಂಬನ ಭಾರೀ viral ಆಗಿದೆ. ಜೋರು ಮಳೆಯಲ್ಲಿ ಮೆಲ್ಲನೆ ಮಹಡಿ ಮೇಲೆ ತೆರಳಿದ ಯುವತಿ ಪಕ್ಕದ ಕಟ್ಟಡದ ಯುವಕನಿಗೆ ಮುತ್ತಿಟ್ಟು ರೋಮ್ಯಾನ್ಸ್ ಮಾಡಿದ ವಿಡಿಯೋ ಭಾರೀ viral ಆಗಿದೆ. ಮಳೆ ರೋಮ್ಯಾಂಟಿಕ್ ಫೀಲ್ ಹೆಚ್ಚಿಸುತ್ತೆ. ಸಿನಿಮಾಗಳ ರೋಮ್ಯಾನ್ಸ್ ಸೀನ್ಗಳಲ್ಲಿ ಮಳೆ ಸಿಂಚನ ಇದ್ದೇ ಇರುತ್ತದೆ. ಇದೀಗ ಸಿನಿಮಾ ಬಳಿಕ ಈ ಜೋರು ಮಳೆಯನ್ನು ಸದುಪಯೋಗಪಡಿಸಿದ ಮೊದಲ ಜೋಡಿ ಎಂದು ಎಲ್ಲರೂ ಕಮೆಂಟ್ ಮಾಡಿದ್ದಾರೆ. ಕದ್ದ ಮುಚ್ಚಿ ಮಹಡಿ ಮೇಲೆ ತೆರಳಿದ ಯುವತಿ ಪಕ್ಕದ ಕಟ್ಟದ ಯುವಕನಿಗೆ ಮುತ್ತಿಟ್ಟು ರೋಮ್ಯಾನ್ಸ್ ಮಾಡಿದ ವಿಡಿಯೋ viral ಆಗಿದೆ. ಯುವತಿ ಮಹಡಿ ಮೇಲಿರುವ ತಡೆಗೋಡೆ ಮೇಲಕ್ಕೆ ಹತ್ತಿ ಯುವಕನಿಗೆ ಮುತ್ತಿಟ್ಟಿದ್ದಾಳೆ. ಉತ್ತಮ ಮಳೆ ರೈತರು ಸೇರಿದಂತೆ ಎಲ್ಲರ ಮುಖದಲ್ಲಿ ನಗು ತರುವುದರಲ್ಲಿ ಅನುಮಾನವಿಲ್ಲ. ಹೀಗೆ ಈ ಜೋಡಿಗಳಿಗೂ ಇದೇ ಮಳೆ ರೋಮ್ಯಾನ್ಸ್ ಕಟ್ಟಿಕೊಟ್ಟಿದೆ. ಒಂದೆಡೆ ಜೋರು ಮಳೆ ಸುರಿಯುತ್ತಿದೆ. ಇತ್ತ ಯುವತಿ ಮನೆಯಿಂದ ಮಹಡಿ ಮೇಲೆ ಬಂದಿದ್ದಾಳೆ. ಸುತ್ತಮುತ್ತ ಯಾರೂ ಇಲ್ಲ. ಮತ್ತೊಂದೆಡೆ ಭಾರೀ ಮಳೆ. ಯುವತಿ ಕರೆಗೆ ಒಗೊಟ್ಟು ಪಕ್ಕದ ಕಟ್ಟಡದಲ್ಲಿ ಯುವಕ ಕೂಡ ಕದ್ದು ಮುಚ್ಚಿ ಕಟ್ಟಡದ ಮೇಲೆ ಬಂದಿದ್ದಾನೆ. ಯುವತಿ ಮೇಲೆ ಬಂದು ಒಂದೆರಡು ರೌಂಡ್ ಹೊಡೆದು ಯಾರೂ ಇಲ್ಲ ಎಂದು ಖಾತ್ರಿಪಡಿಸಿದ್ದಾಳೆ. ಬಳಿಕ ಒಂದು ಕಟ್ಟಡ ಹಾಗೂ ಮತ್ತೊಂದು ಕಟ್ಟಡಕ್ಕೆ ಹಾಕಿರುವ ತಡೆ ಗೋಡೆಯನ್ನೇ ಹತ್ತಿದ ಯುವತಿ ಪಕ್ಕದ ಕಟ್ಟಡದಲ್ಲಿ ನಿಂತಿದ್ದ ಯುವನಿಗೆ ಬಾಗಿ ಕಿಸ್ ನೀಡಿದ್ದಾಳೆ. ಅಲ್ಲೇ ರೋಮ್ಯಾನ್ಸ್ ಶುರುವಾಗಿದೆ. ಯುವಕನಿಗೆ ತಡೆ ಗೋಡೆ ಹತ್ತುವ ಯಾವುದೇ ಸಾಧ್ಯತೆಗಳಿಲ್ಲ. ಹೀಗಾಗಿ ಕೆಳಗೆ ನಿಂತಿದ್ದಾನೆ. ಇತ್ತ ಯುವತಿಗ ತಡೆ ಗೋಡೆ ಹತ್ತಿ ಆತನತ್ತ ಬಾಗಿ ರೋಮ್ಯಾನ್ಸ್ ಮಾಡಿದ್ದಾಳೆ. ಒಂದು ಮಳೆ ಬಿಲ್ಲು, ಒಂದು ಮಳೆ ಮೋಡ ಹೇಗೋ ಜೊತೆಯಾಗಿ ರೋಮ್ಯಾನ್ಸ್ ಮಾಡುತ್ತಿರುವ ದೃಶ್ಯವನ್ನು ಕೊಂಚ ದೊರದ ಕಟ್ಟದಲ್ಲಿ ಸೆರೆ ಹಿಡಿಯಲಾಗಿದೆ. ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡಲಾಗಿದೆ. ಇದೀಗ ಈ ವಿಡಿಯೋ ಭಾರೀ viral ಆಗಿದೆ. ಮಳೆಯನ್ನು ಸರಿಯಾಗಿ ಸದುಪಯೋಗಪಡಿಸಿದ ಮೊದಲ ಜೋಡಿ ಎಂದು ಕಮೆಂಟ್ ಮಾಡಿದ್ದಾರೆ. ಇದು ನಿಜವಾದ ರೋಮ್ಯಾನ್ಸ್. ಒಂದೆಡೆ ಮಳೆ, ಮತ್ತೊಂದೆಡೆ ಹಲವು ಅಡೆ ತಡೆ. ಆದರೂ ಕಿಸ್ಸಿಂಗ್ ರೋಮ್ಯಾನ್ಸ್ ಆಗಿದೆ. ಯಾರೂ ಇಲ್ಲ ಎಂದು ಖಾತ್ರಿಪಡಿಸಿದರೂ viral ಆದ ರೋಮ್ಯಾಂಟಿಕ್ ಜೋಡಿ ಇದು ಎಂದು ಕಮೆಂಟ್ ಮಾಡಿದ್ದಾರೆ. ಮಳೆಯನ್ನು ಸರಿಯಾಗಿ ಸದುಪಯೋಗಪಡಿಸಿದ ಮೊದಲ ಜೋಡಿ ಎಂದು ಕಮೆಂಟ್ ಮಾಡಿದ್ದಾರೆ. ಇದು ನಿಜವಾದ ರೋಮ್ಯಾನ್ಸ್. ಒಂದೆಡೆ ಮಳೆ, ಮತ್ತೊಂದೆಡೆ ಹಲವು ಅಡೆ ತಡೆ. ಆದರೂ ಕಿಸ್ಸಿಂಗ್ ರೋಮ್ಯಾನ್ಸ್ ಆಗಿದೆ. ಯಾರೂ ಇಲ್ಲ ಎಂದು ಖಾತ್ರಿಪಡಿಸಿದರೂ viral ಆದ ರೋಮ್ಯಾಂಟಿಕ್ ಜೋಡಿ ಇದು ಎಂದು ಕಮೆಂಟ್ ಮಾಡಿದ್ದಾರೆ.